ಹಾಯ್ ಫ್ರೆಂಡ್ಸ್, ಸಮಯ ಆಲ್ರೆಡಿ ಏಳು ಗಂಟೆ ಆಗಿದೆ, ಇನ್ನೂ ಬೆಳಕಿದೆಯಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಏನು ಕತ್ಲೇನೇ ಆಗಿಲ್ವಲ್ಲ ಬೆಂಗಳೂರಲ್ಲಿ. ಸೊ ನಮ್ಮ ಮನೆ ಹತ್ರ ಯಾವಾಗಲೂ ಸೌಂಡ್ ಕೇಳಿಸ್ತಾ ಇರ್ತಾರಲ್ಲ ಗೈಸ್, ಒಂಥರ ಫ್ಯಾಕ್ಟ್ರಿ ಸೌಂಡು. ಅದು ಇಲ್ಲಿದ್ದೇನೆ. ಗುಜ್ರಿ ಗುಜ್ರಿ ಅಂಗಡಿ ಕೆಳಗಡೆ ಇದೆ ನೋಡಿ, ಗುಜ್ರಿ. ಅಲ್ಲೇನಪ್ಪ ಮಾಡ್ತಾರೆ ಅಂದರೆ ದೊಡ್ಡ ದೊಡ್ಡ ಕಬ್ಬಣ ತಂದುಬಿಟ್ಟು ಪುಡಿ ಮಾಡ್ತಾರೆ. ಪುಡಿ ಕಬ್ಬಣ ಪೀಸ್ನ ಪುಡಿ ಮಾಡಿ ಮತ್ತೆ ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ, ಪುಡಿ ಮಾಡ್ತಾರೆ. ಬನ್ನಿ ತೋರಿಸ್ತೀನಿ, ಇಲ್ಲಿಂದ ಕಾಣಲ್ಲ ನೋಡಿ ಗೈಸ್. ಯಾವಾಗಲೂ ತಂದು ತಂದು ಹಂಗೆ ಎಸಿತಾ ಇರ್ತಾರ, ಅದೇ ಸೌಂಡ್ ಬರ್ತಾ ಇರುತ್ತೆ ಯಾವಾಗಲೂ ವಿಡಿಯೋದಲ್ಲಿ. ಮತ್ತೆ ಯಾಕೋ ವಾಪಸ್ ಹೋಗ್ತಾ ಆಯ್ತಲ್ಲ. ಆ ದೊಡ್ಡ ಲಾರಿ ಇದೆಯಲ್ಲ, ಅದರಲ್ಲಿ ಬರೀ ಪುಡಿ ಮಾತ್ರ ತುಂಬಿಟ್ಟು ಕಳಿಸ್ತಾರೆ. ಈ ಫ್ಯಾಕ್ಟ್ರಿಲಿ ಪುಡಿ ಮಾಡ್ತಾರೆ ದೊಡ್ಡ ದೊಡ್ಡ ಕಬ್ಬಣನ್ನೆಲ್ಲ. ಇವತ್ತು ಯಾಕೋ ವಾಪಸ್ ಕಳಿಸ್ತಾ ಇದ್ದಾರೆ. ಸೌಂಡ್ ಏನು ಬರಲ್ಲ ಅದು ಪುಡಿ ಮಾಡೋದು. ಬಟ್ ಇದು ತಂದು ಹಾಕ್ತಾರಲ್ಲ, ತಂದು ಹಾಕೋದು ಮತ್ತು ಲೋಡ್ ಮಾಡೋದು ಅನ್ಲೋಡ್ ಮಾಡೋದು ಅದೇ ಸೌಂಡು. ದೊಡ್ಡ ದೊಡ್ಡ ಕಬ್ಬಣ ಪೀಸ್ ಅಲ್ವಾ. ಸಮಯ ಏಳು ಗಂಟೆ ಆಗಿದ್ರೂ ಬೆಳಕಿದೆ ಬೆಂಗಳೂರಲ್ಲಿ. ಮಳೆಗಾಲನೇ ಹೊಂಟೋಯ್ತಲ್ಲ ಗೈಸ್, ಮಳೆನೇ ಬರ್ತಾ ಇಲ್ಲ. ಮೋಡ ಇದೆ ಆದರೆ ಮಳೆ ಇಲ್ಲ. ನವಿಯವ್ರಿಗೆ ಹೇಳಿದ್ನಲ್ಲ ಗೈಸ್, ನೆನ್ನೆ ಫೋಟೋ ಕಳಿಸಿ ನೋಡಬೇಕು ಅಂತ. ಅದಕ್ಕೆ ಇಷ್ಟೋ ಹೊತ್ತಾದ್ಮೇಲೆ ರಾತ್ರಿ ಕಳಿಸಿದ್ದಾರೆ. ರಾತ್ರಿ ಕಳಿಸಿಲ್ಲದು ಅವಳು ನಾನು ಕೇಳಿದಾಗಲೇ ಕಳಿಸಿದ್ಲಂತೆ. ಆದರೆ ಆ ಫೋಟೋ ಬರೋಕ್ಕೆ ಒಂದು ತುಂಬ ಟೈಮ್ ತಗೊಂಡಿದೆ. ಅಷ್ಟು ನೆಟ್ವರ್ಕಿಗೆ ಪ್ರಾಬ್ಲಮ್ ನಮ್ಮ ನವಿ. ಪಾಪ ನನ್ನ ವೀಡಿಯೋ ನೋಡೋಕೆ ಎಷ್ಟು ಪರದಾಡ್ತಾ ಇದ್ದಾಳೆ ಅಂದರೆ ಗೈಸ್, ಅಷ್ಟು ಪರದಾಡ್ತಾ ಇದ್ದಾಳೆ. ಬರ್ತಾ ಇಲ್ಲ, ರೌಂಡ್ ಹೊಡೆಯುತ್ತೆ. ಟಿ ವಿ ಇದೆಯಲ್ಲ, ಅದರಿಂದ ಏನು ಬೇಜಾರಾಗಲ್ಲ. ಮೊಬೈಲು ಟಿ ವಿ ಎರಡೂ ಇಲ್ಲ ಅಂದರೆ ಇನ್ನೂ ಬೇಜಾರಾಗಿರೋದು. ಓಡ್ ಬಂದ್ಬಿಟ್ಟಿರೋಳು. ಹೊರಗಡೆ ಕೂತ್ಕೊಂಡ್ರೆ ವೀಡಿಯೋ ನೋಡ್ಬೋದು, ರಾತ್ರಿ ಹೊತ್ತು ನೋಡೋಕ್ಕಾಗಲ್ವಲ್ಲ. ಸೊ ಬೆಳಗ್ಗೆ ಎದ್ದು ನಾನು ವ್ಲಾಗ್ ನೋಡ್ತಾಳಂತೆ. ರಾತ್ರಿ ಹೊತ್ತು ಆಚೆ ಕಡೆ ಎದ್ದು ಫುಲ್ಲು ನೋಡಿಬಿಟ್ಟು ಒಳಗಡೆ ಹೋಗ್ಬೇಕು. ಗೊತ್ತಲ್ಲ, ಸಂಜೆ ಹೊತ್ತು ಕತ್ಲೆಲ್ಲ ಆಚೆ ಇದ್ದರೆ ಸೊಳ್ಳೆಗಳೆಲ್ಲ ಹೆಂಗೆ ಕಚ್ತವೆ ಅಂತ. ಹಳ್ಳಿ ಕಡೆ ಹತ್ತು ಗಂಟೆ ಮೇಲೆ ಯಾರು ಇರೋದಿಲ್ಲ ಹೊರಗಡೆ, ಒಂಥರ ಕತ್ಲೆ ಕತ್ಲೆ ಕತ್ಲೆ. ಸೊ ಹೆಂಗೋ ನೋಡ್ಕೊಳ್ಳಿ, ಇನ್ನೇನೋ ಒಂದು ಎರಡು ದಿನ ಅಲ್ವಾ ಬರ್ತಾಳಲ್ವಾ. ಅವಳು ಕಳ್ಸಿರೋ ಫೋಟೋಸ್ ನಿಮ್ಗೂ ಹಾಕ್ತೀನಿ ನೋಡಿ ಗೈಸ್. ಸ್ಯಾರಿ ಹಾಕೊಂಡ್ಬಿಟ್ಟು ತೆಗೆದು ಇಟ್ಕೊಂಡಿದ್ದಾಳೆ, ಯಾವತ್ತೋ ಗೊತ್ತಿಲ್ಲ, ಕಳಿಸಿಲ್ಲ ನನಗೆ. ನೋಡ್ಕೊ ಅಂತ ಕಳಿಸಿ ಚಿಕನ್ ಮಾಡ್ತಾ ಇದ್ರಂತೆ ಇವತ್ತು. ಇನ್ನೇನು ಹೊಡ್ತಾಳಲ್ಲ ಮಗಳು ಅಂತ ಇವತ್ತೇ ಮಾಡ್ತಾಯಿದ್ದಾರೆ. ಅದಕ್ಕೆ ನಾನು ನಿನಗೆ ಕಾಸು ಕಳಿಸ್ತೀನಿ, ನೀನು ಹೋಗಿ ತಗೊಂಬಂದು ತಿನ್ನು, ಏನು ಮಾಡ್ಕೋಬೇಡ ಅಂತ ಹೇಳಿದ್ದಾಳೆ. ನೋಡ್ತೀನಿ, ಅವಳು ನಂಬ್ಕೊಂಡ್ರೆ ಕಷ್ಟ, ಕಳಿಸ್ಲಿಲ್ಲ ಅಂದ್ರೆ ಏನು ಮಾಡೋದು ಯೋಚನೆ ಮಾಡ್ತಾಯಿದ್ದೀನಿ. ಸದ್ಯಕ್ಕೆ ಇವಾಗ ಕಾಫಿನೋ ಟೀನೋ ಕುಡಿಯೋಣ. ಇನ್ನು ಟೈಮ್ ನೋಡಿ ಗೈಸ್, ಏಳು ಗಂಟೆ ಆಗಿದೆ. ಇನ್ನೂ ಬಿಸಿ ಬೆಳಕಿದೆ, ಬಿಸಿಲಲ್ಲ ಬೆಳಕಿದೆ. ಕಾಫಿ ಫ್ರಿಡ್ಜಲ್ಲಿ ಇಟ್ಟಿದ್ರೆ ಗೈಸ್ ಹಾಲ ಇಷ್ಟು ಕೆನೆ ಕಟ್ಟುತ್ತೆ ಅಂತೀರಾ, ತುಂಬ ಕೆನೆ ಕಟ್ಟುತ್ತೆ. ಅದೇ ನಾವು ಹೊರಗಡೆ ಇಡಿ ಏನಿರಲ್ಲ, ಹಂಗೆ ಇರುತ್ತೆ. ಇಷ್ಟಕ್ಕೂ ಇವಾಗ ಟೀ ಕಾಯಿಸ್ಕೊಳ್ಳೋಣ. ಟೀ ಪುಡಿ ಇಲ್ಲೇ ಇದೆ. ನಮ್ಮ ನವಿ ಹೋದಾಗಿಂದ ಇದೊಂದು ಬಾಕ್ಸ್ ಫುಲ್ಲು ಸಕ್ಕರೆ ಖಾಲಿ ಮಾಡಿದ್ದೀನಿ ಗೈಸ್. ಎಷ್ಟು ಸಕ್ಕರೆ ತಿಂದಿರ್ಬೇಡ, ನಾನು ಒಂದು ಕೆ ಜಿ ತಿಂದೀನಿ ಒಂದು ತಿಂಗಳಿಗೆ. ಇಲ್ಲಿ ಇಟ್ಟಿದ್ದೀನಿ ಇವಾಗ. ಶುಗರು ಪ್ರತಿದಿನ ಸ್ವಲ್ಪ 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 ಹೋಗ್ತಾನೆ ಇರುತ್ತಲ್ಲ ಬಾಡಿಗೆ, ಗೊತ್ತಾಗಲ್ಲ ಅದು ನಮ್ಮ ಬಾಡಿಗೆ.
Thank you so much guys. ನಾನು ಅಂದ್ಕೊಂಡಿದ್ದೆ ನಮ್ಮ ನವಿ ಬರೋತ್ತಿಗೆ ಎಂಟು ಸಾವಿರ ಜನ ಸಬ್ಸ್ಕ್ರೈಬರು ಆಗಿದ್ದರೆ ಸಾಕಪ್ಪ ಅಂತ. ಈಗ ಕೇಳಿದ್ಕೆ ಇವಾಗ ಒಂದು ನಾನು ಬ್ಲಾಗ್ ಶುರು ಮಾಡಿ ಎಷ್ಟು ದಿನ ಆಯಿತು, ನಾಲ್ಕೈದು ದಿನ ಆಯ್ತಲ್ವಾ? ಆ ನಾಲ್ಕೈದು ದಿನಕ್ಕೆ ಐವತ್ತು ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ guys. Thank you so much. ಯಾರ್ಯಾರಿಗೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ಹೊಸದಾಗಿ ಅವ್ರಿಗೆಲ್ಲ thank you thank you thank you so much. ಇನ್ನಿಬ್ಬರು ಬೇಕು, ಅದೇನು ಆಗ್ಬಿಡ್ತಾರೆ ನಾಳೆ ಇಲ್ಲ ಇವತ್ತು ರಾತ್ರಿ. ತೊಂಬತ್ತೆಂಟು ಜನ ಇದ್ದೀರಾ, ಏಳು ಸಾವಿರದ ಒಂಬೈನೂರ ತೊಂಬತ್ತೆಂಟು, ಇನ್ನಿಬ್ಬರು ಆಗ್ಬಿಡ್ತಾರೆ ಗೊತ್ತು, ಇವತ್ತೆಲ್ಲ ನಾಳೆ. ಸೊ ಹಾಗೆ ಪ್ರತಿ ವಿಡಿಯೋಗೂ ಹಂಡ್ರೆಡ್ ಮೇಲೆ ಲೈಕ್ಸ್ ಮಾಡ್ತಾಯಿದ್ದೀರಾ ಗೈಸ್, ಎಲ್ಲರಿಗೂ thank you so much. ಹಾಗೆ ಕಮೆಂಟು ಹಾಕ್ತಾಯಿದ್ದೀರಾ, thank you thank you thank you. ನಿನ್ನೆ ವಿಡಿಯೋದಲ್ಲಿ ನನ್ನ ಕಷ್ಟ, ನನ್ನ ಪರದಾಟ ಎಲ್ಲ ನೋಡಿದ್ದೀರಾ, ಸಾಂಬಾರೆಲ್ಲ ಹಾಳಾಗಿದ್ದು. ಬಟ್ ಚೆಲ್ಲೋಗಿದ್ರು ಸಾಂಬಾರು ಟೇಸ್ಟಿಯಾಗಿ ಸೂಪರಾಗಿ ಬಂದಿತ್ತು. ಸಾಂಬಾರು ಇದೆ ಇವಾಗ, ನೋಡೋಣ, ನಮ್ಮ ನವಿ ಕಾಲ್ ಮಾಡಿ ಕೇಳೋಣ ಏನಾಯಿತು, ಏನು ಡಿಸಿಷನ್ ಮಾಡಿದ್ರಿ, ಕೊಡ್ತೀರಾ ಅಮೌಂಟ್ ಅಂತ ಕೇಳ್ಬಿಟ್ಟು ನಿಮ್ಗೆ ಹೇಳ್ತೀನಿ ಗೈಸ್. ಫೋನ್ ಮಾಡ್ತಾಳೆ ಈಗ, ನಾನೇ ಮಾಡ್ತೀನಿ. ಅವಳು ತಿಂದಾಗ ನಾನು ಬೇಜಾರು ಮಾಡ್ಕೊತೀನಲ್ಲ ಅಂತವ ಒನ್ ತರ್ಟಿ ರುಪೀಸ್ ಕಳಿಸಿದ್ದಾಳೆ, ತಗೋ ತಿನ್ನು ಅಂತ. Thank you thank you so much ಹೆಂಡ್ತಿ. ಸೊ ಹಾಗೆ ಇವಾಗ ಟೀ ಮಾಡ್ಕೊಂಡಿದ್ದೀನಿ, ಟೀ ಕುಡಿಯೋಣ ಅಂತ. ಟೀ ಕುಡಿದ್ಬಿಟ್ಟು ಗಾಡಿ ಬೇರೆ ಒಳಗಡೆ ಹಾಕ್ಬಿಟ್ಟಿದ್ದೀನಿ, ಇನ್ನೆಲ್ಲೂ ಹೊರಗಡೆ ಹೋಗಲ್ವಲ್ಲ ಅಂತ. ಇವಾಗ ಮತ್ತೆ ಎತ್ಕೊಂಡು ಹೋಗ್ಬೇಕು ಈಗ ಹೋಟ್ಲಿಗೆ. ಗಂಡ ಒಂದಿನ ರೆಸ್ಟ್ ಮಾಡಲಿ ಪಾಪ, ನಿನ್ನೆ ಸಾಂಬಾರೆಲ್ಲ ಚೆಲ್ಕೊಂಡು ಕಷ್ಟಪಟ್ಕೊಂಡು ಮಾಡ್ಕೊಂಡವನೆ, ನಾಳೆ ತಿನ್ನಲಿ. ಅಷ್ಟು ಒಳ್ಳೆ ಹುಡುಗಿ ಅಲ್ಲ ನಮ್ಮ ಹುಡುಗಿ. ನಮ್ಮ ನವಿ ಜೊತೆ ಮಾತಾಡ್ಕೊಂಡು ಟೀ ಕುಡ್ಕೊಂಡು ಕೂತಿದ್ದೀನಿ ಗೈಸ್. ಅಲ್ಲಿ ನೋಡಿ ಗೈಸ್, ಒಲೆನ ಉರಿಯಾಗಿ ಬಿಟ್ಟಿದ್ದೀನಿ, ಮರೆತು ಹೋಗಿದ್ದೀನಿ. ಅಪ್ಪ ಎಷ್ಟು ಮರು ನಂಗೆ ಗ್ಯಾಸ್ ಮೇಲೆ ಅಂತೀಯ. ನಾನು ಯಾವಾಗಲೂ ಇದೊಂದು ತಪ್ಪು ಮಾಡ್ತೀನಿ ಗೈಸ್, ಕಡಿಮೆ ಮಾಡಿಬಿಡ್ತೀನಿ, ಸುಮ್ಮನೆ ಆಗ್ಬಿಡ್ತೀನಿ, ಆಫ್ ಮಾಡಲ್ಲ, ಮರ್ತೋಗ್ಬಿಡ್ತೀನಿ. ಕಡಿಮೆ ಮಾಡೋಕ್ಕೆ ಹೋಗ್ಬಾರ್ದು ಯಾವತ್ತು ಜೀವನದಲ್ಲಿ. ಇನ್ಮೇಲೆ ಮಾಡಿದ್ರೆ ಆಫ್ ಮಾಡಬೇಕು, ಇಲ್ಲಾಂದರೆ ಫುಲ್ ಬಗ್ಗ ಬಗ್ಗ ಅಂತ ಉರಿಬೇಕು. ಬೆಳಗ್ಗೆ ನಮ್ಮ ನವ್ಯರ್ಮಲ್ಲಿ ದೋಸೆ ಮಾಡಿದ್ರಂತೆ ಗೈಸ್ ತಿಂಡಿನ. ಯಾಕೆ ಕೇಳ್ತಾ ಇದ್ದೀನಿ ಅಂದರೆ ಇದಕ್ಕೆ ಕಾರಣ ಇದೆ. ನಮ್ಮ ಖುಷಿ ಎಷ್ಟು ಚೆನ್ನಾಗಿ ಮಾತಾಡೋದು ಕಲ್ತಿದ್ದಾನೆ ಅಂದರೆ, ಅವ್ನ ವಾಯ್ಸ್ ಕೇಳಿಸ್ತೀನಿ ನಿಮಗೆ. ಅವ್ನ ವಾಯ್ಸು ವಾಟ್ಸಪ್ಪಲ್ಲಿ ಕಳಿಸಿದ್ದಾರೆ, ಬಟ್ ಅದನ್ನು ಆ್ಯಡ್ ಮಾಡೋಕ್ಕಾಗ್ತಾಯಿಲ್ಲ, ಕೈನ್ ಮಾಸ್ಟರ್ಗೆ ಸಪೋರ್ಟ್ ತಗೋತಾ ಇಲ್ಲ. ಸೊ ಅದನ್ನು ಸಿಸ್ಟಮ್ಗೆ ಹಾಕೊಂಡು ಸಿಸ್ಟಮಿಂದ ರೆಕಾರ್ಡ್ ಮಾಡಿ ನಿಮಗೆ ಕೇಳಿಸ್ತೀನಿ. ಎಷ್ಟು ಚೆನ್ನಾಗಿ ಮಾತಾಡಿದ್ದಾನೆ ಗೊತ್ತಾ ಗೈಸ್, ಒಳ್ಳೆ ಖುಷಿ ಆಗ್ತಿತ್ತು. ಇಲ್ಲಿದ್ದಾಗ ಸ್ವಲ್ಪ ಸ್ವಲ್ಪ ಮಾತಾಡ್ತಿದ್ದ, ಊರಿಗೆ ಹೋದ್ಮೇಲೆ ಈಗ ಜಾಸ್ತಿ ಮಾತಾಡ್ತಿದ್ದಾನಲ್ಲ. ಸೊ ಅವನು ನೀವು ಕೇಳಿಸ್ಕೊಳ್ಳಿ, ಒಂದು ನಿಮಿಷ ಏನೋ ಮಾತಾಡಿದ್ದಾನೆ. ಅವರಮ್ಮ ಹೆಂಗೆ ಹೇಳ್ಕೊಡ್ತಾಳೆ ಹಂಗೆ, ಅವರಮ್ಮ ಬೈತಾ ಇದ್ದಾಳೆ ನನಗೆ, ಬೈಯೋ ಥರ ಹೇಳ್ಕೊಡ್ತಾ ಇರೋದು, ಅದನ್ನೇ ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಾನೆ. ಖುಷಿ ಆಗ್ತಿತ್ತು, ಒಂಥರ ಕ್ಯೂಟಾಗಿ ಮಾತಾಡ್ತಾಯಿದ್ದೆ. ನಮ್ಮ ದಿವ ಸ್ಟಾರ್ಟಿಂಗಲ್ಲಿ ಮಾತಾಡ್ತಿದ್ನಲ್ಲ ಅದೇ ಥರ ಇವನು ಇವಾಗ ಮಾತಾಡ್ತಿದ್ದಾನಲ್ಲ, ಅದು ತುಂಬ ಖುಷಿ ಆಗ್ತೈತೆ ನನಗಂತೂ. ಸೊ ನೀವು ಕೇಳಿಸ್ಕೊಳ್ಳಿ ಏನೇನೆಲ್ಲ ಮಾತಾಡಿದ್ದಾನೆ ಅಂತವ. ಸೊ ಅವ್ರ ಮೇಲೆ ದೋಸೆ ಮಾಡಿದ್ರಲ್ವ, ಅದಕ್ಕೆ ನಾನು ನನಗೆ ಕೊಡು ದೋಸೆ ಅಂತ ಎಲ್ಲ ಕಳಿಸ್ತಿದ್ದೆ ಮೆಸೇಜ. ಅದಕ್ಕೆ ಅವಳು ವಾಯ್ಸ್ ಮೆಸೇಜ್ ಅವನ ಹತ್ರ ರೆಕಾರ್ಡ್ ಮಾಡಿ ಕಳಿಸಿರೋದು. ಸೊ ಅವಳು ದೋಸೆ ತಿಂದಮೇಲೆ ನಾವು ದೋಸೆ ತಿನ್ನಬೇಕಲ್ಲ, ನಾವು ಹೋಟ್ಲಿಗೆ ಹೋಗಿದ್ದು ದೋಸೆ ತಿನ್ನೋಕ್ಕೆ.
ದೋಸೆನಾ?
ಹ್ಞೂ.
ನಂಗೆ ಕೊಡು ಅನ್ನು.
ಹಾಂ,
ವಿಜಯ್.
ಬುಜೈ.
ಏಯ್ ಕೊಡೋ.
ಕುಲ.
ಒಬ್ನೇ ತಿಂತಿದ್ಯಾ? ಹೇಳು.
ಎಲ್ಲ.
ಅಲ್ಲ, ಏಯ್ ವಿಜಯ್ ಅನ್ನುವ.
ತೋಯಲ್ಲ.
ವಿಜಯ್ ಅನ್ನು.
ತೋಟಲ.
ಆಯ್ತು, ವಿಜಯ್ ಅನ್ನು.
ವಿಜಯ್.
ಏನೋ ಮಾಡ್ತಿದ್ಯಾ? ಏನು ಮಾಡ್ತಿದ್ಯಾ?
ಮಾಡಲ್ಲ.
ತಿಂಡಿ ಆಯ್ತೇನೋ?
ತಿನ್ನದ.
ಓ, ಬತ್ತೀನಿ ತಡಿ ಅನ್ನು. ಬತ್ತೀನಿ ಹೇಳು, ಬತ್ತೀನಿ
ಬತ್ತೀನಿ.
ತಡಿ ಐತೆ ನಿಂಗೆ.
ಎಣ್ಣೆ.
ದೊಂಗದು ಕಿಸಿ ಕೊಡ ಅಮ್ಮಂಗೆ.
ಗಾಲ ಗಾಲಲೆ ಗಾಲಲೆ.
ಖಾರನು ಐತಾ? ಚಟ್ನಿ ಸಾರು ಕಣಮ್ಮ ಅದು.
ಚಲೋ.
ಹ್ಮ್, ತಗೋ ಎಂಜಾಯ್ ಅಂತ ಕಳ್ಸೈತ್ ನೋಡಪ್ಪ.
ದುಡ್ಡು.
ಹ್ಮ್, ಚೆನ್ನಾಗೈತಾ?
ದುಡ್ಡು.
ಬೇಕಾ? ಕೊಡುವನು.
ಕೋಲ ನಾಗೆ.
ಹೋಗಲ್ಲೇ ಅನ್ನು.
ಹೋಗಲೇ.
ನಾನು ತಿಂದೆ.
ತಿಂತೆ.
ಅಮ್ಮಮ್ಮ ಮಾಡಿತ್ತು.
ಅಮ್ಮಮ್ಮ ಮಾತುಗಳು.
ಹ್ಮ್, ಹಳಸಿನ ತಿಂದೆ ಅಂತ ಹೇಳುವ.
ಮಟನು.
ಮಾವಿನಹಣ್ಣು.
ಮಾನವನು.
ಎಲ್ಲ ತಿಂದೆ.
ಅನ್ನ.
ಹೋಗ ಹೋಗನು.
ಹೋಗ.
ಹೋಗಲ್ಲೇ.
ಹೋಗಲೇ.
ಕೇಳಿಸ್ಕೊಂಡ್ರಲ್ಲ ಗೈಸ್, ಎಷ್ಟು ಚೆನ್ನಾಗಿ ಮಾತಾಡಿದ್ದಾನೆ ಅಂತವ. ನನಗಂತೂ ಎಷ್ಟು ಚೆನ್ನಾಗಿ ಮಾತಾಡೋದು ಕಲ್ತ್ಬಿಟ್ಟಿದ್ದೇನಪ್ಪ ಊರಿಗೆ ಹೋಗಿ ಅಂತ ಅನಿಸ್ಬಿಡ್ತು. ತುಂಬ ಚೆನ್ನಾಗಿ ಮಾತಾಡೋದು ಕಲ್ತ್ಬಿಟ್ಟಿದ್ದಾನೆ. ಇಲ್ಲಿದ್ದಾಗ ಮಾತೇ ಬರ್ತಿರ್ಲಿಲ್ಲ, ಮಾತೇ ಆಡ್ತಿರ್ಲಿಲ್ಲ. ಅಪ್ಪ ಅಮ್ಮ ಬಿಟ್ರೆ ಬೇರೆ ಏನೂ ಬರ್ತಿರ್ಲಿಲ್ಲ. ಒಂದೇ ತಿಂಗಳಿಗೆ ಊರಲ್ಲಿ ಇದ್ಬಿಟ್ರೆ ಯಾರು ಜೊತೆಗಿದ್ರೆ ಮಾತಾಡ್ಸೋರು ಎಷ್ಟು ಬೇಗ ಕಲಿತಾವಲ್ಲ ಮಕ್ಕಳು ಅನ್ನಿಸ್ತಾ ಇದೆಯಾ ಇವಾಗ ನನಗೆ. ಸೊ ಏನು ಅಡುಗೆ ಮಾಡೋದಿಲ್ಲ ಅಂತ ಖುಷಿ ಖುಷಿಯಾಗಿ ಸಾಂಗ್ ಹಾಕೊಂಡು ಆಹಾ ಎಂಜಾಯ್ ಮಾಡ್ತಾ ಇದ್ದೀನಿ ಗೈಸ್. ಅಡುಗೆ ಮಾಡೋದಿಲ್ಲ ಅಂದ್ಬಿಟ್ರೆ ಸ್ವರ್ಗ. ಪಾಪ ಹೆಣ್ಮಕ್ಳಿಗೆ ಎಷ್ಟು ಕಷ್ಟ ಆಗುತ್ತಲ್ವ ಗೈಸ್. ಬೆಳಗ್ಗೆ ಮಧ್ಯಾಹ್ನ ಸಂಜೆ ಅಡುಗೆ ಮಾಡ್ತಾ ಇರ್ಬೇಕು, ಕೆಲ್ಸಕ್ಕೂ ಹೋಗ್ಬೇಕು, ಮನೆಲ್ಲ ಮನೆ ಕೆಲ್ಸಕ್ಕೆ ಹೋಗ್ದಾರೆ ಮನೆ ಕೆಲಸ ಮಾಡ್ಕೊಂಡು ಎಲ್ಲ ಮಾಡ್ಬೇಕಲ್ಲ, ಕಷ್ಟ ಗೊತ್ತಾಗುತ್ತೆ, ಅರ್ಥ ಆಗುತ್ತೆ. ಮಕ್ಳು ಮನೇಲಿ ಮಕ್ಳು ಇರಬೇಕು, ಅವಾಗ ಬೇಗನೆ ಕಲಿತಾವೆ. ಮಕ್ಳು ನೋಡ್ಕೊಂಡು ಮಕ್ಳು ಕಲ್ತು ಬಿಡ್ತಾವೆ ಬೇಗನೆ ಮಾತಾಡೋದು. ನಮ್ಮ ದಿವ ಮೂರು ವರ್ಷ ಆದರೂ ಮಾತೇ ಬರ್ತಿರ್ಲಿಲ್ಲ. ನಾವು ತುಂಬಾ ಭಯ ಪಡ್ಕೊಂಡಿದ್ದು, ಯಾಕೆ ಮಾತು ಬರ್ತಿಲ್ವಲ್ಲಪ್ಪ, ನಾವು ಬೇರೆ ಫ್ಯಾಮಿಲಿಲಿ ಮದುವೆ ಆಗಿದ್ದು, ಏನಾದ್ರು ತೊಂದರೆ ಗಿಂದರೆ ಆಗುತ್ತಾ, ನೋಡಿದ್ದೀವಿ ಅಲ್ವಾ ತುಂಬ ಈ ಥರ. ಅದರಿಂದ ಸ್ವಲ್ಪ ಭಯನೇ ಇತ್ತು. ಯಾರ್ಯಾರೋ ಏನೇನೋ ಮಾತಾಡಿದ್ರಲ್ಲ ಇತ್ತಲ್ಲ, ಅದೆಲ್ಲ ನೆನೆಸ್ಕೊಂಡ್ರೆ ಇವಾಗ ಒಂದು ಸ್ವಲ್ಪ ಸಮಾಧಾನ ಆಗುತ್ತೆ. ಇಬ್ಬರೂ ಚೆನ್ನಾಗವ್ರೆ, ಏನು ತೊಂದರೆ ಇಲ್ವಲ್ಲ. ಫ್ಯಾಮಿಲಿಲಿ ಮದುವೆ ಆದರೆ ಗೊತ್ತಲ್ಲ ಗೈಸ್ ಎಷ್ಟು ತೊಂದರೆ ಆಗುತ್ತೆ ಅಂತ. ನಿಮಗೂ ತುಂಬ ಜನ ನೋಡ್ಬಿಟ್ಟಿರ್ತೀರ ನೀವು. ಸೊ ನಮ್ಮ ಫ್ಯಾಮಿಲಿಲೂ ಆಗಿದೆ ಆ ಥರ. ಸೊ ಅದಕ್ಕೋಸ್ಕರ ಅಕ್ಕಪಕ್ಕದ ಮನೆಯವರು ಅಲ್ಲಿ ಇಲ್ಲಿ ಎದುರಿಸಿದ್ರಲ್ಲ, ಅದರಿಂದ ನಮ್ಮ ನವಿಯಂತೂ ಹಸಿ ಹತ್ತಿಲ್ಲ. ಮದುವೆ ಆಗೋ ತನಕ ಗೊತ್ತಿಲ್ಲ ಅವಳಿಗೆ. ಮದುವೆ ಆದಮೇಲೆ ಫ್ಯಾಮಿಲಿ ಫ್ಯಾಮಿಲಿ ಜೊತೆ ಮದುವೆ ಆದರೆ ಈ ಥರ ಎಲ್ಲ ಆಗುತ್ತಾ ಅಂತ ತಿಳ್ಕೊಂಬಿಟ್ಟು ತುಂಬ ದಿನ ಹತ್ಬಿಟ್ಟಿದ್ದಾಳೆ. ಇವಾಗ ಸಮಾಧಾನ ಖುಷಿ ಎಲ್ಲ ನೋಡಿ ಗೈಸ್. ನಂದು ಇನ್ನೊಂದು ಕೆಲಸ ಇದೆ ಇಲ್ಲಿ, ನಮ್ಮ ಗಿಡಗಳನ್ನ ನೋಡ್ಕೊಳ್ಳೋದು. ಒಂದೊಂದು ಜಗ್ ನೀರು ಹಾಕ್ಬಿಟ್ಟು ತುಳಸಿ ಗಿಡ ಎಲ್ಲ ಅಂಟ್ಕೊಂಬಿಟ್ಟಿದೆ, ಅದಕ್ಕೆ ಕಟ್ಟಿದ್ದೀನಿ ಎರಡು ದಾರ. ಎಲ್ಲ ಡ್ರೈ ಆಗ್ಬಿಟ್ಟು, ಮಳೆ ಇಲ್ವಲ್ಲ, ಕಳೆ ಬೆಳ್ಕೊಂಬಿಟ್ಟಿದ್ದಾವೆ ಕಳೆ. ಸೊ ಗಿಡಗಳಿಗೆಲ್ಲ ನೀರು ಹಾಕಿದಾಯ್ತು ಗೈಸ್. ನೆಕ್ಸ್ಟು ನಾಳೆ ಊರಿಗೆ ಹೋಗಬೇಕು. ನಾಳೆ ಏನಾರು ನಮ್ಮ ಮ್ಯಾನೇಜರ್ ಊರಿಗೆ ಹೋಗಿ ಕಳಿಸಿದ್ರೆ ಹೋಗ್ತೀನಿ. ಯಾಕೆಂದರೆ ಹದಿನೈದು ದಿವಸ ಮುಂಚೆ ಎರಡೂವರೆ ಕೇಳ್ಕೊಂಡು ಹೋಗಿದ್ದೆ, ಸಂಜೆ ಆರೂವರೆ ತನಕ ಡ್ಯೂಟಿ ಇರೋದು. ಅದರಿಂದ ಕಳಿಸಲ್ಲ ಅನ್ಸೋದಕ್ಕೆ. ಹುಡುಗರು ಕಡಿಮೆ ಇದ್ದಾರೆ ನಮ್ಮ ಫ್ಯಾಕ್ಟ್ರಿಲಿ ಕೆಲಸಕ್ಕೆ, ಎಲ್ಲ ಕೆಲಸ ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ಸಂಬಳ ಕಡಿಮೆ ಅಂತವ. ಹೊಸ್ದಾಗಿ ಬಂದರೆ ಗೈಸ್ ನಮ್ಮ ಫ್ಯಾಕ್ಟ್ರಿಲಿ ಎಷ್ಟು ಕೊಡ್ತಾರೆ ಗೊತ್ತಾ ಗೈಸ್? ಹತ್ತು ಸಾವಿರ ಕೊಡ್ತಾರೆ. ಹತ್ತು ಸಾವಿರ ರೂಪಾಯಿ ಯಾರಿಗೆ ಸಾಕಾಗುತ್ತೆ ಅಲ್ವಾ? ತುಂಬ ಜನ ಹೊಸ ಹುಡುಗರು ಬರ್ತಾರೆ, ಕೆಲಸ ಮಾಡಲ್ಲ, ಅಡ್ಜಸ್ಟ್ ಆಗಲ್ಲ, ಬಿಟ್ಟು ಹೋಗ್ತಾರೆ. ಈ ಥರ ಆಗ್ತಾಯಿದೆ ಪರಿಸ್ಥಿತಿ. ಸೊ ಹೊಸ ಹುಡುಗರು ಯಾರು ನಿಲ್ತಾ ಇಲ್ಲ. ಇವಾಗ ಜಾಸ್ತಿ ಜನ ಕೆಲಸದಲ್ಲಿ ಇಲ್ದಿರೋ ಕಾರಣ ನಮ್ಮನ್ನು ಎರಡೂವರೆ ಕಳ್ಸೋದು ಡೌಟು. ಹದಿನೈದು ದಿವಸ ಮುಂಚೆ ಕೇಳಿದ್ದೀನಿ, ಅವಾಗೇನೋ ಹೋಗ್ಲಿ ಪಾಪ ಅಂತ ಕಳಿಸಿದ್ದಾರೆ. ಇವಾಗಲೂ ಎಲ್ಲಿ ಕಳಿಸ್ತಾರ, ಕಳಿಸಿದ್ರೆ ನಾನು ಹೋಗಕ್ಕೆ ರೆಡಿ, ಬಟ್ ಕಳಿಸಲ್ಲ ಅಂತ ಅನ್ಕೋತೀನಿ. ಸೊ ನಮ್ಮ ಡ್ಯೂಟಿ ಬಂದು ಎಂಟು ಅವರಿಗೆ ಎಷ್ಟು ಬರುತ್ತೆ ಗೈಸ್ ನನಗೆ ಸಂಬಳ? ಆರುನೂರು ರೂಪಾಯಿ ಅಂದ್ಕೊಳ್ಳಿ, ಆರುನೂರು ಏಳ್ನೂರು ಬೀಳುತ್ತೆ. ಇನ್ನು ನಾಲ್ಕು ಅವರ್ಗೆ ಅಷ್ಟೇ ಬೀಳುತ್ತೆ. ಓ ಟಿ ಬಂದು ನಮಗೆ ಡಬ್ಬಲ್ ಕೊಡ್ತಾರೆ. ಅದರಿಂದ ನಾವು ಹೋಗ್ತೀವಿ ಅಂದರೆ ಕಳಿಸಲ್ಲ, ಕಂಪಲ್ಸರಿ ಮಾಡಲೇಬೇಕು ಅಂತಾರೆ ನಾಲ್ಕು ಅವರ್. ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕು. ನಮ್ಮ ಪರಿಸ್ಥಿತಿನೂ ಹಂಗೆ ಇದೆಯಾ. ಕಳಿಸಿದ್ರೆ ಬಿಟ್ಟು ಹೋಗ್ತೀನಿ ಊರಿಗೆ ಆರಾಮಾಗಿ. ನಾಳೆನೇ ಹೋಗ್ಬಿಟ್ಟು ಒಂದಿನ ನಮ್ಮ ನವಿಯರ ಊರಲ್ಲಿ ಇದ್ಬಿಟ್ಟು ಅದರ ನೆಕ್ಸ್ಟ್ ಡೇ ನಮ್ಮೂರಿಗೆ ಹೋಗಿ, ಅಲ್ಲೇ ಪಕ್ಕದ ಊರಲ್ವ, ಹೋಗ್ಬಿಟ್ಟು ನಮ್ಮ ನವೀನ ಕರ್ಕೊಂಡು ಬರ್ತಾ ಇರ್ಬೋದು. ಡ್ಯೂಟಿ ಮುಗಿಯೋದು ಆರೂವರೆಗೆ, ಆರೂವರೆಗೆ ಮುಗಿದ್ರು ಏಳುವರೆ ಎಂಟೂವರೆ ಹೊತ್ತಿಗೆ ನಾನು ಹೋಗ್ಬಿಡ್ತೀನಿ ತಿಪ್ಟೂರಿಗೆ. ಅಲ್ಲಿಂದ ಬಸ್ ಇದೆಯಾ ಇಲ್ವೋ ಗೊತ್ತಿಲ್ಲ ಚಂದ್ರಪಟ್ಟಣಕ್ಕೆ. ಅಕಸ್ಮಾತ್ ಬಸ್ ಇದ್ದರೆ ಹೋಗ್ಬಿಡ್ಬೋದು, ಬಸ್ ಇಲ್ಲ ಅಂದರೆ ಏನಾರ ಗಾಯ್ಸ್ ಮಾಡೋದು? ತಿಪ್ಟೂರಿಂದ ಅಲ್ಲಿಗೆ ಇಪ್ಪತ್ತೈದು ಕಿಲೋಮೀಟ್ರು, ನಡ್ಕೊಂಡು ಹೋಗೋಂತ ಆಗಲ್ಲ, ಬೆಳಗಾಗ್ಬಿಡುತ್ತೆ ನಡ್ಕೊಂಡು ಹೋಗ್ತೀನಿ ಅಂದರೆ. ನೋಡ್ತೀನಿ, ಚೆಕ್ ಮಾಡ್ತೀನಿ ಗೂಗಲಲ್ಲಿ, ಏನಾರ ಅಕಸ್ಮಾತ್ ಬಸ್ ಏನಾರು ಇದೆಯಾ ತಿಪ್ಟೂರಿಂದ ಲಾಸ್ಟ್ ಬಸ್ ಎಷ್ಟು ಗಂಟೆಗಿದೆ ಚಂದ್ರಪಟ್ಟಣಕ್ಕಿಂತ ಚೆಕ್ ಮಾಡಿ ನೋಡಿ, ನಮ್ಮ ಮ್ಯಾನೇಜರ್ನ ಕೇಳಿ ಏನಾಗುತ್ತೆ ನೋಡೋಣ. ನಾಳೆ ಬ್ಲಾಗ್ ಬಂದರೆ ಬರ್ತಿಲ್ಲ ಅಂದರೆ ನಾನು ಇಲ್ಲೇ ಇದ್ದರೆ ಬರುತ್ತೆ ಬ್ಲಾಗ್. ಬನ್ನಿ ಗೈಸ್, ರೆಡಿಯಾಗಿದ್ದಾಯ್ತು, ಇವಾಗ ಊಟ ಮಾಡ್ಕೊಂಬಿಟ್ಟು ಬರೋಣ ಹೋಗಿ. ಸೊ ನಿಮಗೆ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಿ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. ನೆಕ್ಸ್ಟ್ ವಿಡಿಯೋ ಮೋಸ್ಟ್ಲಿ ನಾಳೆ ಬರೋಕ್ಕೆ ಸಾಧ್ಯ ಇಲ್ಲ. ಅಕಸ್ಮಾತ್ ನಾನು ನಾಳೆ ಏನಾರು ಹೋದರೆ ಊರಿಗೆ, ಬೆಂಗಳೂರು ಊರು ನಮ್ಮೂರಿಗೆ, ನಾಳೆ ಬ್ಲಾಗ್ ಬರಲ್ಲ ಗೈಸ್, ಓಕೆನಾ? ನೆಟ್ವರ್ಕ್ ಸಿಗಲ್ಲ, ಈ ಕಡೆಯಿಂದ ಹೋಯ್ತಾ ಮಾಡ್ಕೊಂಡು ಹೋಗ್ತೀನಿ ಬೇಕಾದ್ರೆ ವೀಡಿಯೋನ. ನಿಮಗೆ ಸಂಡೇ ಇಲ್ಲ ಮಂಡೇ ಯಾವ ಥರ ಬರುತ್ತೆ, ಓಕೆನಾ? ಇಷ್ಟು ದಿನ ಸಪೋರ್ಟ್ ಮಾಡಿದ್ದಕ್ಕೆ, ನಾನು ಒಬ್ಬನೇ ವೀಡಿಯೋ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು guys. Thank you so much. Bye bye.